ಉದುರಲಿ ನವ್ವಿನಂತಹ ಒಣಗಿನ ಎಲೆಗಳು, ಚಿಗುರಲಿ ಸಡಗರ ತರುವ ಬಣ್ಣ ಬಣ್ಣದ ಪುಷ್ಪಗಳು. ಶುರುವಾಗಲಿ ಶುಭ ಚೈತ್ರ ಮಾಸ ಇಂದಿನಿಂದ, ತೊಲಗಲಿ ಸರ್ವ ಸಂಕಷ್ಟವು ಬದುಕಿನಿಂದ. ಕೊಂಚ ಕಹಿಯೂ ಇರಲಿ ಬಾಳಿನಲ್ಲಿ, ಬೇವಿನಿಂದಲೇ ಆರೋಗ್ಯ ವೃದ್ಧಿಸಲಿ, ಸಿಹಿಯು ಬಾಳಿನ ಸ್ವಾದ ಹೆಚ್ಚಿಸಲಿ, ಎಲ್ಲರ ಬಾಳು ಬೆಲ್ಲದಷ್ಟೇ ಸವಿಯಾಗಲಿ. ಹಳತು ಕಷ್ಟ, ಹಳತು ನೋವು ಎಲ್ಲ ಕಳೆದು ಹೋಗಲಿ. ಹೊಸತು ಹುರುಪು, ಹೊಸ ಖುಷಿ ಯುಗಾದಿ ತರಲಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಮರಳಿ ಮರಳಿ ತರುತ್ತಿದೆ. ಎಲ್ಲ ಕನ್ನಡಿಗರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಕೇಳ್ತಾ ಇದ್ದೀರಾ ಕಲ್ಪನಳ ಧ್ವನಿ. ನಾನು ಕನ್ನಡದ ಅಪ್ಪಟ ಅಭಿಮಾನಿ. ಧನ್ಯವಾದಗಳು.